ನಮಸ್ಕಾರ, ನನ್ನ ಹೆಸರು ಛಾಯಾಕುಮಾರಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ದಸರಾ ರಜಾ ಅವಧಿಯಲ್ಲಿ ಮಾಡಿರುವ ಮಾದರಿಯ ಹೆಸರು ಮಳೆ ನೀರಿನ ಕೊಯ್ಟರ್. ಈ ಮಾದರಿಯನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಬ್ಯಾಟರಿ, ರೈನ್ ಸೆನ್ಸರ್, ವೈರ್ಸ್ ಮತ್ತು ಒಂದೆರಡು ರಟ್ಟುಗಳು ಮತ್ತು A4 ಶೀಟನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಈ ಮಾದರಿಯಿಂದ ನಾವು ಏನನ್ನು ತಿಳಿದುಕೊಳ್ಳಬಹುದು ಎಂದರೆ, ಈ ಮಾದರಿಯು ನಮಗೆ ಹೇಗೆ ಉಪಯುಕ್ತವಾಗಿದೆ ಮತ್ತು ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ಈ ಪ್ರಯೋಗದ ಮೂಲಕ ನಾವು ತಿಳಿದುಕೊಳ್ಳಬಹುದು. ಮೊದಲನೆಯದಾಗಿ, ಇದು ಮಳೆ ಪತ್ತೆ ಮಾಡುವ ಮಾದರಿಯ ಮುಖ್ಯ ಉದ್ದೇಶವೇನೆಂದರೆ, ಮಳೆ ನೀರು ಬಂದಾಗ ಇದು ಎಚ್ಚರಿಕೆ ನೀಡುತ್ತದೆ. ನಾವು ಸಂವೇದಕ, ಮಳೆ ನೀರಿನ ಪತ್ತೆ ಮಾಡುವ ಸಂವೇದಕವು ನೀರನ್ನು ಸಂಗ್ರಹಿಸಿ ಇದು ಮತ್ತೆ ಮೈಕ್ರೋವೆಲೆಂಟರ್ಗೆ ಕಳಿಸುತ್ತದೆ. ಮೈಕ್ರೋವೆಲೆಂಟರ್ ಸಂವೇದಕವು ಮತ್ತು ಪ್ರತಿರೋಧಕದಲ್ಲಿರುವ ನೀರಿನ ಮಿತಿಗಿಂತ ಇದು ಕಡಿಮೆ ಮಾಡುತ್ತದೆ. ಕಡಿಮೆ ಮಾಡಿದಾಗ ಅಂದರೆ ಮಳೆ ಬಂದಿದೆ ಎಂದು ಅರ್ಥ ನೀಡುತ್ತದೆ. ಪ್ರತಿರೋಧಗಳ ರಕ್ಷಣೆಯಾಗಿದೆ. ಹೇಗೆಂದರೆ, ಸರಕು ಮಳೆ ಬಂದಾಗ ಗಿಡಗಳು ಮತ್ತು ಇತರ ವಸ್ತುಗಳನ್ನು ಒಳಗಡೆ ನಾವು ಕುಳಿತುಕೊಂಡಿದ್ದರೂ ಕೂಡ ಇದು ಮಳೆ ಇಲ್ಲಿ ಬಿದ್ದ ತಕ್ಷಣ ಈ ಮಳೆ ನೀರಿಂದ ಈ ಮಾದರಿಯು ನಾವು ಆರಿ ಹಾಕಿದ ಬಟ್ಟೆಗಳನ್ನು ಕೂಡ ಇದು ಒಳಗಡೆ ಎಳೆದುಕೊಳ್ಳುತ್ತದೆ. ನಾವು ಮನೆಯಲ್ಲಿ ಕುಳಿತುಕೊಂಡರೂ ಇದು ಕೆಲಸ ಮಾಡುತ್ತದೆ ಮತ್ತು ಇದು ಸರಳ ಮತ್ತು ಪರಿಣಾಮಕಾರಿಯಾಗಿದೆ. ಇದನ್ನು ಸುಲಭವಾಗಿ ತಯಾರಿಸಬಹುದು ಮತ್ತು ಇದನ್ನು ಕಡಿಮೆ ವೆಚ್ಚದಲ್ಲಿ ಸಿದ್ಧಪಡಿಸಬಹುದು. ಇದು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ಇಲ್ಲಿ ಬ್ಯಾಟರಿಯನ್ನು ಕೊಟ್ಟು ಇಲ್ಲಿ ನೀರು ಹನಿಗಳು ಬಿದ್ದಿದ ತಕ್ಷಣ ಈ ಬಟ್ಟೆ ಇಲ್ಲಿಗೆ ಹೋಗಿದ್ದರಿಂದ ಹಿಂಗೆ ಸರಿದು ಬರುತ್ತದೆ ಎಂದು ಈ ಪ್ರಯೋಗದ ಮೂಲಕ ನಾವು ತಿಳಿಯಬಹುದು. ಇದು ನಮ್ಮ ಹಳ್ಳಿಗಳಲ್ಲೂ ಮತ್ತು ನಗರಗಳಲ್ಲೂ ಇದು ಅನುಕೂಲವಾಗುತ್ತದೆ ಎಂದು ಈ ಪ್ರಯೋಗದ ಮೂಲಕ ತಿಳಿಯಬಹುದು, ಈ ಮಾದರಿಯ ಮೂಲಕ ತಿಳಿಯಬಹುದು. ಧನ್ಯವಾದಗಳು.